ಗಾಜನೂರು ಗರಡಿಯಲ್ಲಿ ಹುಟ್ಟಿ ಬಂದ ಗಂಡುಗಲಿಗೆ ಅನ್ನೋ ಹಾಡು ಕೇಳಿಲ್ವಾ ಅಕ್ಕ? ಕೇಳಿದ್ದೀನಿ ಬ್ರದರ್, ಕೇಳಿದ್ದೀನಿ. ಜೀವನದಲ್ಲಿ ಸಪೋರ್ಟ್ ಮೆಸೇಜ್ ಓದಿ ಓದಿ ಕಣ್ಣು ಟೊಮೊಟೊ ಹಣ್ಣಾಗಿದೆಯಂತೆ. ಅಯ್ಯಯ್ಯೋ ಬ್ರದರ್, ಆದರೂ ನಿಮ್ಮ ಕ ಸಪೋರ್ಟಿಂಗ್ ಮೆಸೇಜ್ ಚೆನ್ನಾಗಿದೆ. Repeat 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 the song ಹೇಳ್ಬಿಡಿ ಬ್ರದರ್, ನೀವೇ ಹೇಳ್ಬಿಡಿ. ಮೆಂಟಲ್ ಮಂಜ ಮಂಜಣ್ಣ, ನಿಮ್ಮ supporting message super. Hello, ಎಲ್ಲೋದ್ರಿ? ಹಲೋ ಅಮ್ಮ. ನಾನು ಸುಮ್ಮ ಸುಮ್ಮನೆ ಟೈಮ್ ವೇಸ್ಟ್ ಮಾಡಲ್ಲ, ಮಾಡೋದೆಲ್ಲ ಯೂನಿಕ್ ಆಗಿರಬೇಕು. ಅದೇ ಮೆಂಟಲ್ ಮಂಜನ್ ಸ್ಟೈಲು. ಸೂಪರ್ ಅಣ್ಣ ನೀವು, ಸೂಪರ್ ಸೂಪರ್. ಅಕ್ಕ, ಬೀಚಿ ಹುಟ್ಟಿದ್ದು ಹರಪನಹಳ್ಳಿಯಲ್ಲಿ ಅಕ್ಕ. ಹೌದಾ, ಗೊತ್ತಿರಲಿಲ್ಲ ಬ್ರೋ ನನಗೆ. Manjanna, hello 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 hello.
ನಿನ್ನದೇ ನೆನಪಿನ ಚಳಿ. Good night all friends, bye bye Ramesh brother, good night. Thank you so much support ಮಾಡಿದ್ದಕ್ಕೆ. ಪ್ರಸನ್ನ ಬಂದರು ಹಾಯ್ ಅಂತ. ಹಲೋ ಪ್ರಸನ್ನ ಅವರೇ, welcome. ಊಟ ಆಯ್ತಾ bro? R T O office ಬಗ್ಗೆ ಕೇಳಿ ಅವ್ರನ್ನ. ನೀವು ಹರಪನಹಳ್ಳಿ ಹರಿಬೊಮ್ಮನಹಳ್ಳಿ ಅಂದರೆ ಏನು ಗೊತ್ತಾಗಬೇಕು ಅವ್ರಿಗೆ ಅಂತೆ. ಮಂಜಣ್ಣ, ಯಾರು ನೀವು? ಗೊತ್ತಾಗ್ಲಿಲ್ವಲ್ಲ ನನಗೆ, ಯಾರಿದು? ಅದೇ ನಾನು ಹುಟ್ಟೂರು ಅಕ್ಕ, ಅವಾಗಿನ ಬಳ್ಳಾರಿ ಜಿಲ್ಲೆ ಅಕ್ಕ, ಈಗಿನ ವಿಜಯನಗರ. ಹ್ಞೂ, ಕೇಳಿದ್ದೀನಿ ಬ್ರೋ, ಕೇಳಿದ್ದೀನಿ. ಬಂದೆ ಬಂದೆ ಇರಮ್ಮ, ಐದು ನಿಮಿಷ ಬಂದೆ. ಊಟ ಆಯಿತು, ನಿಮ್ಮದು? ನಂದು ಇನ್ನೂ ಇಲ್ಲ ಪ್ರಸನ್ನ ಅವ್ರು, ಇವಾಗ ಹೋಗಿ ಮಾಡಬೇಕು. ಒಂಥರ ನಿಮ್ಮ ಅಭಿಮಾನಿ ಅಕ್ಕ ಅಂತೆ. ಯಾರಿದು ಹೇಳಿ? ಯಾರಿದು ಮೆಂಟಲ್ ಮಂಜ ಅಂದರೆ? ಯಾರು ಗೊತ್ತಿರೋರು ಇದ್ದಾರಾ? ನನ್ನ ಹುಟ್ಟೂರು ಅದೇ ಅಕ್ಕ. ಹೌದಾ? ಹೌದಾ ಬಸವಣ್ಣ ಬ್ರೋ? ನಾನು ಕನ್ನಡಿಗ, ಮತ್ತೆ ಕನ್ನಡನೇ ಬರಲ್ಲ ಅಂತೀರಲ್ಲ ಬ್ರದರ್ ನೀವು. ಹೊಸಪೇಟೆ ಡಿಸ್ಟಿಕ್. ಹ್ಞೂ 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 ಹ್ಞೂ.